ಒಂದು ಕ್ರಿಮಿನಲ್ ಪ್ರಕರಣದ ವಿಚಾರಣೆಯಲ್ಲಿ ಆರೋಪಿ ತನ್ನ ಪರ ವಾದ ಮಾಡುವ ಹಕ್ಕು ಭಾರತದ ಸಂವಿಧಾನದ ಆರ್ಟಿಕಲ್ 21ರಲ್ಲಿ ನೀಡಲಾಗಿರುವ ಖಾತ್ರಿಯಾಗಿದೆ. ಆದರೆ ಸ್ವತಃ ವಕೀಲರನ್ನ ನೇಮಿಸಲು ಸಾಧ್ಯವಿಲ್ಲದ ಆರೋಪಿಗೆ ನ್ಯಾಯಸಮ್ಮತ ವಿಚಾರಣೆ ಸಿಗಬೇಕು. ಆರೋಪಿಗೆ ಸೂಕ್ತ ಪರಿಣಾಮಕಾರಿ ಕಾನೂನು ನೆರವು ಕೊಡದೇ ಇದ್ರೆ ಆರ್ಟಿಕಲ್ 21ರಲ್ಲಿ ಖಾತ್ರಿಪಡಿಸಿರುವ ವ್ಯಕ್ತಿಯ ಮೂಲಭೂತ ಹಕ್ಕನ್ನೇ ಉಲ್ಲಂಘನೆ ಮಾಡಿದಂತಾಗತ್ತೆ. ಹೀಗೆ ಹೇಳಿದವರು ಸುಪ್ರೀಂ ಕೋರ್ಟ್ನಿಂದ ಮೊನ್ನೆ ನಿವೃತ್ತರಾದ ನ್ಯಾಯಮೂರ್ತಿ ಅಭಯ್ ಶ್ರೀನಿವಾಸ್ ಓಕಾ. ನ್ಯಾಯಮೂರ್ತಿ ಓಕಾ ಅವರಂತಹ ನ್ಯಾಯಾಧೀಶರು ಒಂದೊಂದು ಪೀಳಿಗೆಯಲ್ಲಿ ಒಬ್ಬರು ಮಾತ್ರ ಬರ್ತಾರೆ. ಅವರ ಮೊದಲ ಹೆಸರು ಅಭಯ್ಗೆ ತಕ್ಕದಾಗಿ ಅವರು ನಿರ್ಭೀತ ಮನೋಭಾವ, ಧೈರ್ಯ, ಅತ್ಯುನ್ನತ ಚಾರಿತ್ರ್ಯ ಹಾಗೂ ಯಾವುದೇ ರೀತಿಯಲ್ಲೂ ಬೆರಳು ತೋರಿಸಲಾಗದ ಪ್ರಾಮಾಣಿಕತೆ ಇದ್ದ ನ್ಯಾಯಾಧೀಶರಾಗಿದ್ರು. ಅವರ ತೀರ್ಪುಗಳು ಈ ಗುಣಗಳನ್ನೇ ಪ್ರತಿಬಿಂಬಿಸುತ್ತೆ. ಹೀಗೆ ನ್ಯಾಯಮೂರ್ತಿ ಅಭಯ್ ಓಕಾ ಅವರ ಬಗ್ಗೆ ಹೇಳಿದ್ದು Supreme Court Advocates on Record ಅಸೋಸಿಯೇಷನ್ನ ಅಧ್ಯಕ್ಷ ವಿಪಿನ್ ನಾಯರ್. ಭಾರತದ ನ್ಯಾಯಾಂಗ ಅನೇಕ ಧೀಮಂತ ನ್ಯಾಯಾಧೀಶರನ್ನ ಕಂಡಿದೆ. ಅವರು ತಮ್ಮ ನ್ಯಾಯಪರತೆ, ನಿರ್ಭೀತ ನಿಲುವು ಮತ್ತು ಪ್ರಾಮಾಣಿಕತೆಯಿಂದಾಗಿ ಸದಾ ಸ್ಮರಣೀಯರಾಗಿ ಉಳಿತಾರೆ. ದೇಶದ ಇತಿಹಾಸ ಎಂದೂ ಮರೆಯಲಾಗದಂತಹ ಅತ್ಯಂತ ಪ್ರಮುಖ ನ್ಯಾಯಾಧೀಶರಲ್ಲಿ ನ್ಯಾಯಮೂರ್ತಿ ಅಭಯ್ ಎಸ್ ಓಕಾ ಅವರು ಒಬ್ಬರು. ಪ್ರಸ್ತುತ ಕಾಲಘಟ್ಟದಲ್ಲಿ ದೇಶದ ನ್ಯಾಯಾಂಗ ನೇರ ಮತ್ತು ಪರೋಕ್ಷ ಟೀಕೆ ಹಾಗೂ ಒತ್ತಡಗಳನ್ನು ಎದುರಿಸುತ್ತಿರುವಾಗ ನ್ಯಾಯಮೂರ್ತಿ ಓಕಾ ಅವರು ತೋರಿದ ಧೈರ್ಯ, ನಿಷ್ಪಕ್ಷ ಧೋರಣೆ, ನಿಷ್ಠುರ ನಿಲುವು ಮತ್ತು ಕಾನೂನಿನ ನಿಯಮಕ್ಕೆ ಅಚಲ ಬದ್ಧತೆ ನಿಜಕ್ಕೂ ಅಭಿನಂದನಾರ್ಹ ಮತ್ತು ಅನುಕರಣೀಯವಾಗಿದೆ. ಮೇ 23, 2025ರಂದು ನ್ಯಾಯಮೂರ್ತಿ ಅಭಯ್ ಎಸ್ ಓಕಾ ಅವರು ಭಾರತದ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರಾಗಿ ನಿವೃತ್ತರಾದರು. ಮಹಾರಾಷ್ಟ್ರದವರಾದ ನ್ಯಾಯಮೂರ್ತಿ ಓಕಾ ಬಾಂಬೆ ಉಚ್ಚ ನ್ಯಾಯಾಲಯ ಮತ್ತು ಕರ್ನಾಟಕ ಉಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರಾಗಿ ಯಶಸ್ವಿಯಾಗಿ ಸೇವೆ ಸಲ್ಲಿಸಿದ ನಂತರ ಅವರು ಸರ್ವೋಚ್ಚ ನ್ಯಾಯಾಲಯಕ್ಕೆ ಪದೋನ್ನತಿ ಪಡೆದಿದ್ರು. ನ್ಯಾಯಮೂರ್ತಿ ಓಕಾ ಅವರು ವೃತ್ತಿಯಿಂದ ನಿವೃತ್ತಿ ಆಗುವಾಗಲೇ ಅವರ ತಾಯಿಯ ನಿಧನದ ಸುದ್ದಿ ಬಂದಿದೆ. ತಾಯಿಗೆ ಸಮಯ ಕೊಡಲಾಗಲಿಲ್ಲ. ನಿವೃತ್ತಿಯಾದ ಮೇಲಾದರೂ ತಾಯಿ ಜೊತೆ ಸ್ವಲ್ಪ ಸಮಯ ಕಳಿತೀನಿ ಅನ್ನೋ ಅವರ ಬಯಕೆ ಈಡೇರಲೇ ಇಲ್ಲ. ಅವರ ಸುದೀರ್ಘ ವೃತ್ತಿ ಜೀವನದಲ್ಲಿ ಅವರು ನೆಲದ ಕಾನೂನನ್ನು ಎತ್ತಿ ಹಿಡಿಯಲು, ಅಧಿಕಾರದಲ್ಲಿರೋರನ್ನ ಪ್ರಶ್ನಿಸಲು ಮತ್ತು ಭಾರತದ ಸಂವಿಧಾನದ ಉದಾತ್ತ ತತ್ವಗಳನ್ನ ಕಾಪಾಡುವ ವಿಷಯದಲ್ಲಿ ರಾಜಿ ಇಲ್ಲದೆ ಕಾರ್ಯನಿರ್ವಹಿಸಿದರು. ಈಗ ನಿವೃತ್ತಿ ಆಗುವಾಗಲೂ ಎಲ್ಲಾ ನ್ಯಾಯಾಧೀಶರಿಗೆ ಆದರ್ಶಪ್ರಾಯರಾಗಿದ್ದಾರೆ. ನಿವೃತ್ತಿ ಬಳಿಕ ಸರ್ಕಾರದ ಯಾವುದೇ ಹುದ್ದೆ ಸ್ವೀಕರಿಸೋದಿಲ್ಲ ಅಂತ ಹಾಲಿ ಸಿಜೆಐ ನ್ಯಾಯಮೂರ್ತಿ ಗವಾಯಿ ಅವರ ಜೊತೆ ನ್ಯಾಯಮೂರ್ತಿ ಓಕಾ ಅವರು ಘೋಷಿಸಿದ್ದಾರೆ. ಮುಖ್ಯ ನ್ಯಾಯಮೂರ್ತಿ ಬಿಆರ್ ಗವಾಯಿ ಅವರು ನ್ಯಾಯಮೂರ್ತಿ ಓಕಾ ಅವರ ಕೊನೆಯ ಕಾರ್ಯದಿನದಂದು ನ್ಯಾಯಾಲಯದ ಮುಕ್ತ ಕಲಾಪದಲ್ಲಿ ತಾವಿಬ್ಬರೂ ನಿವೃತ್ತಿಯ ನಂತರ ಯಾವುದೇ ಹುದ್ದೆಗಳನ್ನು ಸ್ವೀಕರಿಸದೇ ಇರೋಕೆ ನಿರ್ಧರಿಸಿರುವುದಾಗಿ ಘೋಷಣೆ ಮಾಡಿದರು. ನ್ಯಾಯಮೂರ್ತಿ ಓಕಾ ಅವರ ಕಾರ್ಯವೈಖರಿ, ಸಮರ್ಪಣಾ ಭಾವ ಮತ್ತು ನ್ಯಾಯಾಲಯಕ್ಕೆ ಅವರ ಬದ್ಧತೆಯನ್ನ ನ್ಯಾಯಮೂರ್ತಿ ಗವಾಯಿ ಅವರು ಶ್ಲಾಘಿಸಿದ್ರು. ನ್ಯಾಯಮೂರ್ತಿ ಓಕಾ ಅವರ ಪ್ರಾಮಾಣಿಕತೆ ಮತ್ತು ನ್ಯಾಯಪರತೆ ಅವರ ಅನೇಕ ಮಹತ್ವದ ತೀರ್ಪುಗಳಲ್ಲಿ ಸ್ಪಷ್ಟವಾಗಿ ಎದ್ದು ಕಾಣುತ್ತೆ. ಅವರೆಂದಿಗೂ ಯಾವುದೇ ರೀತಿಯ ಪೂರ್ವಾಗ್ರಹ ಪೀಡಿತರಾಗಿರಲಿಲ್ಲ ಅಥವಾ ಮಡಿಲ ಮೀಡಿಯಾಗಳು ತೋರಿಸುವ ಜನಪ್ರಿಯ ಅಭಿಪ್ರಾಯಕ್ಕೆ ಮಣಿಯಲಿಲ್ಲ. ಅವರ ತೀರ್ಪುಗಳು ಯಾವಾಗಲೂ ದೇಶದ ಕಾನೂನಿನ ಆಧಾರದ ಮೇಲಿದ್ವು ಮತ್ತು ಸಂವಿಧಾನದ ಆಶಯಗಳಿಗೆ ಅನುಗುಣವಾಗಿದ್ವು. ಇದಕ್ಕೆ ಉತ್ತಮ ಉದಾಹರಣೆ ಅಂತಂದ್ರೆ Javed Ahmed versus State of Maharashtra ಪ್ರಕರಣ. ಈ ಪ್ರಕರಣದಲ್ಲಿ ಅರ್ಜಿದಾರರು ವಾಟ್ಸ್ಆಪ್ನಲ್ಲಿ ಆರ್ಟಿಕಲ್ 370 ರದ್ದತಿಯನ್ನ ಟೀಕಿಸಿದ್ದಕ್ಕಾಗಿ ಮತ್ತು ಪಾಕಿಸ್ತಾನದ ಸ್ವಾತಂತ್ರ್ಯ ದಿನದಂದು ಶುಭ ಹಾರೈಸಿದ್ದಕ್ಕಾಗಿ ಅವರ ವಿರುದ್ಧ ದಾಖಲಾಗಿದ್ದ ಕ್ರಿಮಿನಲ್ ಪ್ರಕರಣಗಳನ್ನ ನ್ಯಾಯಮೂರ್ತಿ ಓಕಾ ಅವರು ರದ್ದುಗೊಳಿಸಿದ್ರು. ಪ್ರತಿಯೊಂದು ಟೀಕೆಯನ್ನು ಅಪರಾಧ ಅಂತ ಪರಿಗಣಿಸಿದ್ರೆ ಪ್ರಜಾಪ್ರಭುತ್ವ ಉಳಿಯೋದಿಲ್ಲ ಅಂತ ಅವರು ಸ್ಪಷ್ಟವಾಗಿ ನುಡಿದ್ರು. ಅಂತೇನೆ ಕಾಂಗ್ರೆಸ್ ನಾಯಕ ಹಾಗೂ ಕವಿ ಇಮ್ರಾನ್ ಪ್ರತಾಪ್ ಗಡಿ ಪ್ರಕರಣ. ಗುಜರಾತ್ ಪೊಲೀಸರು ರಾಜ್ಯಸಭಾ ಸದಸ್ಯ ಇಮ್ರಾನ್ ಪ್ರತಾಪ್ ಗಡಿ ಅವರು ಕವನವೊಂದನ್ನ ಹಂಚಿಕೊಂಡಿದ್ದಕ್ಕಾಗಿ ದಾಖಲಿಸಿದ್ದ ಎಫ್ಐಆರ್ ಅನ್ನ ನ್ಯಾಯಮೂರ್ತಿ ಓಕಾ ಅವರ ಪೀಠ ರದ್ದುಗೊಳಿಸಿತು. ಈ ಕವನದ ಸಂದೇಶ ವಾಸ್ತವವಾಗಿ ಅಹಿಂಸೆಯನ್ನ ಪ್ರತಿಪಾದಿಸ್ತಿತ್ತು ಅಂತ ನ್ಯಾಯಮೂರ್ತಿಗಳು ಗಮನಿಸಿದ್ರು. ಪೊಲೀಸರು ಮತ್ತು ಉಚ್ಚ ನ್ಯಾಯಾಲಯ ಈ ವಿಷಯದಲ್ಲಿ ಕ್ರಿಮಿನಲ್ ಆರೋಪಗಳನ್ನ ಹೊರಿಸಿದ್ದನ್ನ ಅವರು ಖಂಡಿಸಿದ್ರು ಮತ್ತು ಪೊಲೀಸ್ ಅಧಿಕಾರಿಗಳು ಸಂವಿಧಾನಾತ್ಮಕ ಹಕ್ಕುಗಳನ್ನ ರಕ್ಷಿಸುವ ತಮ್ಮ ಕರ್ತವ್ಯವನ್ನ ನೆನಪಿನಲ್ಲಿ ಇಟ್ಕೊಳ್ಬೇಕು ಅಂತ ತಿಳಿಸಿದ್ರು. ನ್ಯಾಯಮೂರ್ತಿ ಓಕಾ ಅವರ ನಿಷ್ಪಕ್ಷ ನಿಲುವು ಅವರ ಎಲ್ಲ ನ್ಯಾಯಾಂಗ ಕಲಾಪಗಳಲ್ಲಿ ಮತ್ತು ತೀರ್ಪುಗಳಲ್ಲಿ ಎದ್ದು ಕಾಣುತ್ತೆ. ಅವರೆಂದಿಗೂ ಯಾವುದೇ ನಿರ್ದಿಷ್ಟ ಧರ್ಮ, ಜಾತಿ ಅಥವಾ ಸಮಾಜದ ವರ್ಗದ ಕಡೆ ವಾಲಿಲ್ಲ. ಯಾವುದೇ ಬಾಹ್ಯ ಒತ್ತಡಕ್ಕೆ, ಜನಪ್ರಿಯ ನಿಲುವುಗಳಿಗೆ ಶರಣಾಗ್ಲಿಲ್ಲ. ಅವರ ದೃಷ್ಟಿಯಲ್ಲಿ ದೇಶದ ಎಲ್ಲ ನಾಗರಿಕರು ಸಮಾನರು ಮತ್ತು ಕಾನೂನು ಎಲ್ರಿಗೂ ಒಂದೇ ಆಗಿರಬೇಕು ಅನ್ನೋದು ಅವರ ಬಲವಾದ ನಂಬಿಕೆ ಆಗಿತ್ತು. ಮುಜಫರ್ಪುರ ಶಾಲಾ ವಿದ್ಯಾರ್ಥಿಯನ್ನ ಥಳಿಸಿದ ಪ್ರಕರಣದಲ್ಲಿ ಅವರು ನೀಡಿದ ತೀರ್ಪು ಇದಕ್ಕೆ ಒಂದು ಸ್ಪಷ್ಟ ನಿದರ್ಶನ. ಆ ಪ್ರಕರಣದಲ್ಲಿ ದುರ್ಬಲವಾದ ಎಫ್ಐಆರ್ ದಾಖಲಿಸಿದ್ದಕ್ಕಾಗಿ ಅವರು ಪೊಲೀಸರನ್ನ ತರಾಟೆಗೆ ತೆಗೆದುಕೊಂಡ್ರು ಮತ್ತು ಧರ್ಮದ ಆಧಾರದ ಮೇಲೆ ವಿದ್ಯಾರ್ಥಿಗೆ ಶಿಕ್ಷೆ ವಿಧಿಸಿದ್ರೆ ಗುಣಮಟ್ಟದ ಶಿಕ್ಷಣಕ್ಕೆ ಧಕ್ಕೆ ಆಗತ್ತೆ ಅಂತ ರಾಜ್ಯ ಸರ್ಕಾರಕ್ಕೆ ಕಟುವಾಗಿ ಎಚ್ಚರಿಸಿದ್ರು. ಅಷ್ಟೇ ಅಲ್ಲದೆ ಸಂತ್ರಸ್ತ ಮಗುವಿನ ಶೈಕ್ಷಣಿಕ ವೆಚ್ಚವನ್ನ ರಾಜ್ಯ ಸರ್ಕಾರವೇ ಭರಿಸಬೇಕು ಅಂತ ಆದೇಶಿಸಿದ್ರು. ದೇಶದ ನ್ಯಾಯಾಂಗದ ಕಾರ್ಯವೈಖರಿಯ ಬಗ್ಗೆ ಜನರಲ್ಲಿ ಪ್ರಶ್ನೆಗಳು ಏಳ್ತಿರುವ ಹಾಗೂ ತೀವ್ರ ಕಳವಳ ವ್ಯಕ್ತವಾಗ್ತಿರುವ ಈ ಕಾಲದಲ್ಲಿ ನ್ಯಾಯಮೂರ್ತಿ ಓಕಾ ಅವರ ಅವಧಿ, ಅವರು ನೀಡಿದ ತೀರ್ಪುಗಳು ಹಾಗೂ ಅವರ ಸಂವಿಧಾನ ಪರ ನಿಲುವು ನಿಜಕ್ಕೂ ಪ್ರಶಂಸನೀಯ. ಅವರು ತಮ್ಮ ತೀರ್ಪುಗಳ ಮೂಲಕ ಅಧಿಕಾರದಲ್ಲಿರೋರನ್ನ ಪ್ರಶ್ನಿಸಲು ಮತ್ತು ನಾಗರಿಕರ ಮೂಲಭೂತ ಹಕ್ಕುಗಳನ್ನು ರಕ್ಷಿಸಲು ಎಂದಿಗೂ ಹಿಂಜರಿಲಿಲ್ಲ. ಅವರೆದುರು ಬಂದ ಪ್ರಕರಣಗಳಲ್ಲಿ ಸಂವಿಧಾನ ಖಾತ್ರಿಪಡಿಸಿರುವ ಹಕ್ಕುಗಳನ್ನ ಪೊಲೀಸರು ಅಥವಾ ಸರ್ಕಾರ ಕಿತ್ಕೊಳ್ಳೋಕೆ ಅವರು ಎಂದಿಗೂ ಬಿಡ್ಲಿಲ್ಲ. ಸಂವಿಧಾನವನ್ನ ಎತ್ತಿ ಹಿಡಿಯೋದು ನನ್ನ ಕರ್ತವ್ಯ, ಅದಕ್ಕಾಗಿ ಯಾರನ್ನೂ ನೋಯಿಸೋಕೆ ನ್ಯಾಯಾಧೀಶರು ಹಿಂಜರಿಬಾರದು ಅಂತ ಹೇಳಿದ್ರು ನ್ಯಾಯಮೂರ್ತಿ ಅಭಯ್ ಎಸ್ ಓಕಾ. ಅವರೆಂದಿಗೂ ಜನಪ್ರಿಯತೆಯನ್ನ ಗಳಿಸೋಕೆ ಪ್ರಯತ್ನಿಸಲಿಲ್ಲ ಅಥವಾ ಯಾರನ್ನೂ ಮೆಚ್ಚಿಸುವ ಉದ್ದೇಶವನ್ನ ಹೊಂದಿರಲಿಲ್ಲ. ಅವರ ಏಕೈಕ ಗುರಿ ಸಂವಿಧಾನಕ್ಕೆ ನಿಷ್ಠರಾಗಿರೋದು ಮತ್ತು ಅದರ ಆಶಯಗಳನ್ನ ಎತ್ತಿ ಹಿಡಿಯೋದು. ಇದಕ್ಕಾಗಿ ಅವರು ತಮ್ಮ ಇಡೀ ವೃತ್ತಿ ಜೀವನವನ್ನ ಮುಡಿಪಾಗಿಟ್ರು. ಜಾರಿ ನಿರ್ದೇಶನಾಲಯ ಅಂದ್ರೆ ಇಡಿ ಕಾರ್ಯವೈಖರಿ ಬಗ್ಗೆ ವ್ಯಾಪಕ ಟೀಕೆಗಳು ವ್ಯಕ್ತವಾಗ್ತಿದ್ದ ಸಮಯದಲ್ಲಿ ನ್ಯಾಯಮೂರ್ತಿ ಓಕಾ ಅವರು ಹಲವು ಮಹತ್ವದ ತೀರ್ಪುಗಳನ್ನ ನೀಡುವ ಮೂಲಕ ಆ ಸಂಸ್ಥೆಯ ಆಟಾಟೋಪಕ್ಕೆ ಕಡಿವಾಣ ಹಾಕುವ ಪ್ರಯತ್ನ ಮಾಡಿದ್ರು. ಹಣ ಅಕ್ರಮ ವರ್ಗಾವಣೆ ತಡೆ ಕಾಯ್ದೆ ಅಂದ್ರೆ PMLA ದುರ್ಬಳಕೆಯನ್ನ ಅವರು ಅನೇಕ ಪ್ರಕರಣಗಳಲ್ಲಿ ಪ್ರಶ್ನಿಸಿದ್ರು ಮತ್ತು ಆ ಕಾಯ್ದೆಯ ಕೆಲವು ಲೋಪದೋಷಗಳನ್ನ ಸರಿಪಡಿಸುವಲ್ಲಿ ಯಶಸ್ವಿಯಾದ್ರು. ಪವನ ದಿಬ್ಬೂರು ಪ್ರಕರಣದಲ್ಲಿ ನಿಗದಿತ ಅಪರಾಧವಲ್ಲದ ಕ್ರಿಮಿನಲ್ ಪಿತೂರಿಯ ಆರೋಪದ ಮೇಲೆ PMLA ಅನ್ವಯಿಸೋದಿಲ್ಲ ಅಂತ ಅವರು ಸ್ಪಷ್ಟವಾಗಿ ತೀರ್ಪು ನೀಡಿದ್ರು. ತರ್ಸೇಂ ಲಾಲ್ ಪ್ರಕರಣದಲ್ಲಿ ವಿಶೇಷ ನ್ಯಾಯಾಲಯ PMLA ದೂರಿನ ಬಗ್ಗೆ ಗಮನ ಹರಿಸಿದ ನಂತರ ಇಡಿ ವ್ಯಕ್ತಿಯನ್ನ ಬಂಧಿಸೋಕೆ ಸಾಧ್ಯವಿಲ್ಲ ಅಂತ ಅವರು ತೀರ್ಪು ನೀಡಿದ್ರು.
ಅಂಗನವಾಡಿ ಕಾರ್ಯಕರ್ತೆಯರ ಹಿತಾಸಕ್ತಿಯನ್ನ ಕಾಪಾಡುವಲ್ಲಿ ನ್ಯಾಯಮೂರ್ತಿ ಓಕಾ ಅವರು ವಿಶೇಷ ಕಾಳಜಿ ವಹಿಸಿದ್ರು. ಮನಿಬೆನ್ ಮಗನ್ಬಾಯಿ ಬರಿಯಾ ವರ್ಸಸ್ ಜಿಲ್ಲಾ ಅಭಿವೃದ್ಧಿ ಅಧಿಕಾರಿ ದಾಹೋದ್ ಪ್ರಕರಣದಲ್ಲಿ ಅಂಗನವಾಡಿ ಕಾರ್ಯಕರ್ತೆಯರು ಪಾವತಿ ಕಾಯ್ದೆ 1972ರ ಅಡಿಯಲ್ಲಿ ಗ್ರಾಚ್ಯುಟಿ ಪಡೆಯೋಕೆ ಅರ್ಹರು ಅಂತ ಅವರು ತೀರ್ಪು ನೀಡಿದ್ರು. ರಾಷ್ಟ್ರೀಯ ಆಹಾರ ಭದ್ರತಾ ಕಾಯ್ದೆ ಮತ್ತು ಶಿಕ್ಷಣ ಹಕ್ಕು ಕಾಯ್ದೆಯನ್ನು ಅನುಷ್ಠಾನಗೊಳಿಸುವಲ್ಲಿ ಅಂಗನವಾಡಿ ಕಾರ್ಯಕರ್ತೆಯರು ನೀಡ್ತಿರುವ ಕೊಡುಗೆಯನ್ನು ಅವರು ಶ್ಲಾಘಿಸಿದ್ರು ಮತ್ತವರಿಗೆ ನೀಡಲಾಗ್ತಿರುವ ಅತ್ಯಲ್ಪ ಗೌರವಧನದ ಬಗ್ಗೆ ವಿಷಾದ ವ್ಯಕ್ತಪಡಿಸಿದ್ರು. ಪರಿಸರ ಸಂರಕ್ಷಣೆಯ ವಿಷಯದಲ್ಲೂ ನ್ಯಾಯಮೂರ್ತಿ ಓಕಾ ಅವರ ಕೊಡುಗೆ ಗಮನಾರ್ಹವಾಗಿದೆ. ವನಶಕ್ತಿ ಪ್ರಕರಣದಲ್ಲಿ ಕೇಂದ್ರ ಸರ್ಕಾರ ಯಾವುದೇ ಯೋಜನೆಗಳಿಗೆ ಅದನ್ನು ಪ್ರಾರಂಭಿಸಿದ ಬಳಿಕ ಪರಿಸರ ಅನುಮತಿಗಳನ್ನು ನೀಡದಂತೆ ಅವರು ನಿರ್ಬಂಧ ಹೇರಿದ್ರು. ಕಳೆದ ವರ್ಷ ರಸ್ತೆ ಹಾಗೂ ಪೈಪ್ಲೈನ್ನಂತಹ ಯೋಜನೆಗಳಿಗೆ ಪರಿಸರ ಅನುಮತಿಯ ವಿನಾಯಿತಿ ನೀಡಿದ್ದ ಕೇಂದ್ರದ ಅಧಿಸೂಚನೆಯನ್ನು ಅವರು ರದ್ದುಗೊಳಿಸಿದ್ರು. ದೆಹಲಿ ಎನ್ಸಿಆರ್ ಪ್ರದೇಶದಲ್ಲಿ ವಾಯು ಮಾಲಿನ್ಯ ಮತ್ತು ಬೆಳೆ ತ್ಯಾಜ್ಯ ಸುಡುವಿಕೆಯ ಸಮಸ್ಯೆಯನ್ನು ಪರಿಹರಿಸೋಕೆ ಅವರು ಹಲವಾರು ಕಠಿಣ ಆದೇಶಗಳನ್ನು ಹೊರಡಿಸಿದ್ರು. ನ್ಯಾಯಮೂರ್ತಿ ಓಕಾ ಅವರು ನ್ಯಾಯಾಂಗದ ಶಿಸ್ತಿನ ಬಗ್ಗೆ ಅಚಲವಾದ ನಂಬಿಕೆ ಹೊಂದಿದ್ರು. ನ್ಯಾಯಾಧೀಶರು ಅನಗತ್ಯ ಕಮೆಂಟ್ಗಳನ್ನ ಮಾಡೋದು ಮತ್ತು ಅನೈತಿಕ ಪೊಲೀಸ್ಗಿರಿ ನಡೆಸೋದು ಅವರ ಅಭಿಪ್ರಾಯದಲ್ಲಿ ಸರಿಯಲ್ಲ. ನ್ಯಾಯಾಧೀಶರು ತಮ್ಮ ವೈಯಕ್ತಿಕ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸೋಕೆ ಅಥವಾ ಉಪದೇಶ ಮಾಡೋದನ್ನ ನಿರೀಕ್ಷೆ ಮಾಡಲಾಗೋದಿಲ್ಲ ಅಂತ ಅವರು ಅಭಿಪ್ರಾಯಪಟ್ರು. ವಕೀಲರ ದುರ್ವರ್ತನೆಯನ್ನು ಕೂಡ ಅವರು ತೀವ್ರವಾಗಿ ಖಂಡಿಸಿದ್ರು. ನ್ಯಾಯಮೂರ್ತಿ ಓಕಾ ಅವರು ನ್ಯಾಯಾಂಗದ ಬಗ್ಗೆ ಸಾರ್ವಜನಿಕರಲ್ಲಿ ವಿಶ್ವಾಸ ಕಡಿಮೆಯಾಗ್ತಿರುವ ಬಗ್ಗೆ ಆತಂಕ ವ್ಯಕ್ತಪಡಿಸಿದ್ರು ಮತ್ತು ಆತ್ಮಾವಲೋಕನಕ್ಕೆ ಕರೆ ನೀಡಿದ್ರು. ನ್ಯಾಯಾಂಗ ಸಾರ್ವಜನಿಕ ಟೀಕೆಯನ್ನ ಹತ್ತಿಕ್ಕಲು ನ್ಯಾಯಾಂಗ ನಿಂದನೆಯ ಅಧಿಕಾರವನ್ನ ಬಳಸೋದನ್ನು ಅವರು ವಿರೋಧಿಸಿದ್ರು. ನ್ಯಾಯಮೂರ್ತಿ ಓಕಾ ಅವರ ನಿವೃತ್ತಿ ಈಗಾಗಲೇ ನಿರ್ಣಾಯಕ ಘಟ್ಟದಲ್ಲಿರುವ ಭಾರತದ ನ್ಯಾಯಾಂಗ ವ್ಯವಸ್ಥೆಗೆ ಒಂದು ದೊಡ್ಡ ನಷ್ಟ. ಅವರ ಪ್ರಾಮಾಣಿಕತೆ, ನಿಷ್ಪಕ್ಷ ನಿಲುವು ಮತ್ತು ಧೈರ್ಯ ಇತರ ನ್ಯಾಯಾಧೀಶರಿಗೆ ಸ್ಫೂರ್ತಿಯಾಗಲಿ. ಇತರ ನ್ಯಾಯಾಧೀಶರು ದೇಶದ ಕಾನೂನಿನ ನಿಯಮವನ್ನ ಎತ್ತಿ ಹಿಡಿಯಲು ಮತ್ತು ಸಂವಿಧಾನವನ್ನ ಕಾಪಾಡಲು ನ್ಯಾಯಮೂರ್ತಿ ಅಭಯ್ ಎಸ್ ಓಕಾ ಅವರು ತಮ್ಮ ನಿರ್ಭೀತ ತೀರ್ಪುಗಳು ಹಾಗೂ ಸಂವಿಧಾನಕ್ಕೆ ಅಚಲ ಬದ್ಧತೆಯಿಂದಾಗಿ ಭಾರತದ ನ್ಯಾಯಾಂಗ ಇತಿಹಾಸದಲ್ಲಿ ಸದಾ ಸ್ಮರಣೀಯರಾಗಿ ಉಳಿತಾರೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.